ಹಾಯ್, ನಮಸ್ತೆ ಎಲ್ಲರಿಗೂ. ಮತ್ತೊಮ್ಮೆ ನನ್ನ YouTube ಚಾನಲ್ Happy world ಸ್ವಾಗತ. ಇವತ್ತು ನಾನು ನಿಮಗೆ ತುಂಬಾ ಕ್ರಿಸ್ಪಿಯಾಗಿ ಶಂಕರಪೋಳಿ ಯಾವ ರೀತಿ ಮಾಡೋದು ಅಂತ ತೋರಿಸ್ಕೊಡ್ತೀನಿ. ತುಂಬಾ ರುಚಿಯಾಗಿರುತ್ತೆ. ಹೇಳ್ಬೇಕಂದ್ರೆ ಬಿಸ್ಕೆಟ್ ಥರ ಅಷ್ಟು ಕ್ರಿಸ್ಪಿ ಕ್ರಿಸ್ಪಿಯಾಗಿರುತ್ತೆ. ಟೇಸ್ಟು ಅಷ್ಟೇ ತುಂಬಾ ಚೆನ್ನಾಗಿರುತ್ತೆ. ಮಕ್ಳಿಗಂತೂ ಖಂಡಿತವಾಗೂ ಈ ರೆಸಿಪಿ ತುಂಬಾ ಇಷ್ಟಪಟ್ಟು ತಿಂತಾರೆ. ನೀವೇನಾದ್ರೂ ನಮ್ಮ ಚಾನಲ್ನ ಫಸ್ಟ್ ಟೈಮ್ ನೋಡ್ತಿದ್ರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ ಐಕನ್ನ ಪ್ರೆಸ್ ಮಾಡಿ. ಫಸ್ಟೇ ಇಲ್ಲಿ ನಾನು ಹಿಟ್ಟನ್ನ ಕಲ್ಸ್ಕೊಳೋದಕ್ಕೋಸ್ಕರ ಒಂದು ಚಿಟಿಕೆ ಆಗೋಷ್ಟು ಉಪ್ಪು ಹಾಕಿದ್ದೀನಿ. ಅದಾದಮೇಲೆ ಎರಡು ಕಪ್ ಆಗೋಷ್ಟು ಮೈದಾ ಹಾಕ್ಕೋತಾ ಇದ್ದೀನಿ ನಾನಿಲ್ಲಿ. ಆಮೇಲೆ ಅದೇ ಕಪ್ಪಲ್ಲಿ ಒಂದು ಕಪ್ ಆಗೋಷ್ಟು ಸಕ್ಕರೆ ಪುಡಿನ ಹಾಕ್ಕೋತಾ ಇದ್ದೀನಿ. ನೀವೇನಾದ್ರೂ ಸಕ್ಕರೆ ಡೈರೆಕ್ಟಾಗಿ ಸೇರಿಸ್ಕೋತಾರೆ, ಎರಡು ಕಪ್ ಮೈದಾಗೆ ಅರ್ಧ ಕಪ್ ಆಗೋಷ್ಟು ಸಕ್ಕರೆ ಕರೆಕ್ಟಾಗಿರುತ್ತೆ. ಪೌಡರ್ ಆದರೆ ಒಂದು ಕಪ್ ಸೇರಿಸ್ಕೊಳ್ಳಿ. ಅದಾದ್ಮೇಲೆ ಒಂದು ಅರ್ಧ ಸ್ಪೂನ್ ಆಗೋಷ್ಟು ಏಲಕ್ಕಿ ಪುಡಿನ ಸೇರಿಸ್ಕೊಂಡು ಇದನ್ನ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಏಲಕ್ಕಿ ಪುಡಿ ಎಲ್ಲ ಚೆನ್ನಾಗಿ ಹೊಂದ್ಕೊಂಡ್ಮೇಲೆ ಇಲ್ಲಿ ನಾನು ಒಂದ್ ಎರಡು ಸ್ಪೂನ್ ಆಗೋಷ್ಟು ಬಿಸಿ ಮಾಡಿರುವಂತ ತುಪ್ಪನ ಹಾಕೋತಾ ಇದೀನಿ. ತುಪ್ಪ ಜಾಸ್ತಿ ಸೇರಿಸ್ಕೋಬೇಡಿ, ಯಾಕಂದ್ರೆ ನೀವು ಫ್ರೈ ಮಾಡ್ಬೇಕಿದ್ರೆ ಎಲ್ಲ ಕ್ರ್ಯಾಕ್ ಬಿಟ್ಬಿಡುತ್ತೆ. ಸೊ ಎರಡು ಸ್ಪೂನ್ ತುಪ್ಪ ಹಾಕೊಂಡ್ರೆ ಸಾಕಾಗುತ್ತೆ, ಜಾಸ್ತಿ ಏನು ಅವಶ್ಯಕತೆ ಇಲ್ಲ. ಈ ಥರ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡು ಇಲ್ಲಿ ನಾನು ಹಾಲು ಹಾಕೊಂಡು ಕಲ್ಸ್ಕೊತಾ ಇದೀನಿ. ಹಾಲು ಹಾಕೋದ್ರಿಂದ ಟೇಸ್ಟ್ ತುಂಬಾನೇ ಚೆನ್ನಾಗಿ ಬರುತ್ತೆ. ನೀವು ಬೇಕಿದ್ರೆ ನೀರಲ್ಲೂ ಕಲ್ಸ್ಕೋಬೋದು, ಅಥವಾ ನಿಮ್ಗೆ ಬೇಕಿದ್ರೆ ಅರ್ಧ ಹಾಲು ಅರ್ಧ ನೀರು ಮಿಕ್ಸ್ ಮಾಡಿ ಅದರಲ್ಲೂ ಕಲ್ಸ್ಕೋಬೋದು. ಅದು ಅಷ್ಟೇ ತುಂಬಾನೇ ರುಚಿಯಾಗಿ ಬರುತ್ತೆ ಟೇಸ್ಟು. ಈಗ ಇದು ಚಪಾತಿಗಿಂತ ಸ್ವಲ್ಪ ಗಟ್ಟಿಗೆ ಕಲ್ಸ್ಕೋಬೇಕು, ಯಾಕಂದ್ರೆ ಇದು ಕಲ್ಸಿಟ್ಮೇಲೆ ಸ್ವಲ್ಪ ಸಕ್ಕರೆ ಪುಡಿ ಹಾಕಿರೋದ್ರಿಂದ ಪಾಕ ಥರ ಬಿಟ್ಕೊಬಿಡುತ್ತೆ. ಸೊ ಕಲ್ಸೋವಾಗ ನೀವು ಗಟ್ಟಿಗೆ ಕಲ್ಸ್ಕೊಳ್ಳಿ, ಆಗ ನೀವು ಲಟ್ಟಿಸೋವಾಗ ಸರಿಯಾಗಿ ಬರುತ್ತೆ. ಈಗ ನೀವು ಚಪಾತಿ ಹಿಟ್ಟು ಲಟ್ಟಿಸ್ಕೋತೀರಲ್ವ, ಅದೇ ಥರ ಲಟ್ಟಿಸ್ಕೋಬೇಕು. ಇದು ಕಲ್ಸಿದ ತಕ್ಷಣನೇ ಮಾಡ್ಬೋದು, ಯಾವುದೇ ರೀತಿ ನೆನೆಸ್ಬೇಕು ಆ ಥರ ಎಲ್ಲ ಏನಿಲ್ಲ. ನಾವು ಚಪಾತಿಗಿಂತ ಸ್ವಲ್ಪ ಮಂದ ಲಟ್ಟಿಸ್ಕೋಬೇಕು. ಅದಾದ್ಮೇಲೆ ನಿಮ್ಗೆ ಯಾವ ಶೇಪಲ್ಲಿ ಬೇಕೋ ಆ ಶೇಪಲ್ಲಿ ಕಟ್ ಮಾಡ್ಕೋಬೋದು. ಇಲ್ಲಿ ನಾನು ಡೈಮಂಡ್ ಶೇಪಲ್ಲಿ ಕಟ್ ಮಾಡ್ಕೋತಾ ಇದ್ದೀನಿ. ಎಣ್ಣೆಲಿ ಫ್ರೈ ಮಾಡ್ಕೊಳೋದಷ್ಟೇ, ತುಂಬಾನೇ ರುಚಿಯಾಗಿರುತ್ತೆ. ಈಸಿಯಾಗಿ ಮಕ್ಳಿಗೆ ಏನಾದರೂ ಸ್ನ್ಯಾಕ್ಸ್ ಕೇಳಿದಾಗ ಈ ಥರ ಮಾಡಿ ಡಬ್ಬದಲ್ಲಿ ಹಾಕಿ ಇಕ್ಕಿದ್ರೆ ಫಿಫ್ಟೀನ್ ಟು ಟ್ವೆಂಟಿ ಡೇಸ್ ಆರಾಮಾಗಿ ಇರುತ್ತೆ, ಕ್ರಿಸ್ಪಿಯಾಗೇ ಇರುತ್ತೆ. ನೋಡಿ, ಸೈಜ್ ಮಾತ್ರ ಎಲ್ಲ ಕಡೆನೂ ಈವನ್ ಆಗಿ ಇರೋ ಥರ ಲಟ್ಟಿಸ್ಕೊಂಡು ಶೇಪ್ ಕಟ್ ಮಾಡ್ಕೊಳ್ಳಿ. ಇದನ್ನು ಒಂದು ಫೈವ್ ಮಿನಿಟ್ಸ್ ಆದಮೇಲೆ ಎಣ್ಣೆಲಿ ಹಾಕ್ಕೊಳ್ಳಿ, ಆವಾಗ ಕ್ರಿಸ್ಪಿಯಾಗಿ ಬರುತ್ತೆ. ಎಣ್ಣೆ ಜಾಸ್ತಿ ಬಿಸಿಯಾಗಿರಬಾರ್ದು, ಸ್ವಲ್ಪ ಬಿಸಿ ಆದರೆ ಸಾಕು ಇದಕ್ಕೆ, ಇಲ್ಲಾಂದರೆ ಬೇಗ ಸೀದೋಗ್ಬಿಡುತ್ತೆ. ಇದು ಸ್ವಲ್ಪ ಹೊತ್ತು ಆದಮೇಲೆ ಇದು ಮೇಲೆ ಬರಬೇಕು. ಶಂಕರಪೋಳಿ ಹಾಕಿದ ತಕ್ಷಣ ಮೇಲೆ ಬಂದರೆ ಸೀದೋಗ್ಬಿಡುತ್ತೆ. ಜಾಸ್ತಿ ಎಣ್ಣೆ ಏನು ಬಿಸಿ ಮಾಡ್ಕೋಬೇಡಿ. ನೋಡಿ, ಈ ಥರ ಮೇಲೆ ಬಂದಾಗ ಒಂದೊಂದೇ ಇನ್ನೊಂದು ಕಡೆನೂ ಫ್ರೈ ಮಾಡ್ಕೊಂಡ್ರೆ ಶಂಕರಪೋಳಿ ರೆಡಿ ಆಗಿಬಿಡುತ್ತೆ. ತುಂಬಾನೇ ರುಚಿಯಾಗಿರುತ್ತೆ. ಇದು ಲೈಟ್ ಬಿಸ್ಕೆಟ್ ಕಲರ್ ಬಂದರೆ ಸಾಕು, ಜಾಸ್ತಿ ಬ್ರೌನ್ ಮಾಡ್ಕೊಳಕ್ ಹೋಗ್ಬೇಡಿ, ಯಾಕೆಂದರೆ ಬಿಸಿಯಲ್ಲಿ ಇನ್ನೊಂದು ಸ್ವಲ್ಪ ಕಲರ್ ಬರುತ್ತೆ ಇದು ಹಾಗೆ ಇಟ್ಟಾಗ. ಈಗ ಇದು ಸಾಫ್ಟ್ ಆಗಿರುತ್ತೆ ನೀವು ತಕ್ಕೊಂಡಾಗ. ಅದಾದರೆ ಫೈವ್ ಮಿನಿಟ್ಸ್ ಆದಮೇಲೆ ಫುಲ್ಲು ಕ್ರಿಸ್ಪಿಯಾಗಿ ಬರುತ್ತೆ, ಯಾಕೆಂದರೆ ಇದು ನಾವು ಸಕ್ಕರೆ ಪಾಕ ಬಿಟ್ಟಿರುತ್ತೆ ನಾವು ಕಲಸಿದಾಗ, ಸೊ ಅದಕ್ಕೆ ಸಾಫ್ಟ್ ಆಗಿರುತ್ತೆ. ಆದರೆ ಫೈವ್ ಮಿನಿಟ್ಸ್ ಆದಮೇಲೆ ಫುಲ್ಲು ಕ್ರಿಸ್ಪಿಯಾಗಿ ಬರುತ್ತೆ. ನೀವು ಫಸ್ಟೇ ಬ್ರೌನ್ ಮಾಡಿ ತಗೋಬಿಟ್ರೆ ಫುಲ್ಲು ಕಪ್ಪಗಾಗ್ಬಿಡುತ್ತೆ. ನೋಡಿ, ಈ ಕಲರ್ ತಗೊಂಡ್ರೆ ನೀವು ತಿನ್ನೋಷ್ಟ್ರಲ್ಲಿ ಕರೆಕ್ಟಾಗಿರುತ್ತೆ. ಫುಲ್ಲು ಕ್ರಿಸ್ಪಿ ಕ್ರಿಸ್ಪಿಯಾಗಿರುವಂಥ ಶಂಕರಪೋಳಿ ತೋರಿಸ್ಕೊಟ್ಟಿದ್ದೀನಿ ಇವತ್ತು. ಈ ರೆಸಿಪಿ ನಿಮಗೆ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.